ಬಾಳು ಬೆಳಗುಂದಿ ಮತ್ತೆ ತುಂಬಾ ಚೆನ್ನಾಗಿ Gagana ಅವರೊಟ್ಟಿಗೆ ಇವಾಗ ಡ್ಯಾನ್ಸ್ ಅನ್ನ ಮಾಡಿದ್ದಾರೆ. ತುಂಬಾನೇ ವೈರಲ್ ಕೂಡ ಆಗಿದೆ. ಬಾಳು ಬೆಳಗುಂದಿ ಸೂಪರ್ ಸಿಂಗರ್ ಅದ್ರಲ್ಲಿ ಡೌಟೇ ಇಲ್ಲ, ಡ್ಯಾನ್ಸ್ ಮಾಡಿದ್ದಾರೆ. ಇದೀಗ ಮಹಾಸಂಗಮ, ಭರ್ಜರಿ ಬ್ಯಾಚುಲರ್ಸ್ ಮತ್ತೆ Saregamapa ಇದರಲ್ಲಿ Gagana ಅವರು ಬಾಳು ಬೆಳಗುಂದಿಯ ಜೊತೆಗೆ ಆಟೋ ಡ್ಯಾನ್ಸ್ ಅನ್ನ ಮಾಡಿದರು. ರೊಮ್ಯಾಂಟಿಕ್ ಆಗಿರುವಂತಹ ಡ್ಯಾನ್ಸ್ ತುಂಬಾ ಅಂದ್ರೆ ತುಂಬಾನೇ ಚೆನ್ನಾಗಿ ಮೂಡಿ ಬಂದಿದೆ. ಉಪೇಂದ್ರ ಅವರ ಸಾಂಗ್ಗೆ ಡ್ಯಾನ್ಸ್ ಅನ್ನ ಮಾಡಿದ್ದು ಎಲ್ರೂ ಕೂಡ ಆಶ್ಚರ್ಯ ಪಡ್ತಾರೆ, Gagana ಇಷ್ಟೊಂದು ಬೋಲ್ಡ್ ಆಗಿ ಡ್ಯಾನ್ಸ್ ಅನ್ನ ಮಾಡಿದಾರಲ್ಲ, ಇದೇ ಫಸ್ಟ್ ಟೈಮ್ ಮಾಡಿರೋದು Gagana ಈ ರೀತಿ ಬೋಲ್ಡ್ ಆಗಿ ಹಗ್ ಮಾಡ್ಕೊಂಡೆಲ್ಲ ಡ್ಯಾನ್ಸ್ ಮಾಡಿರೋದು. ರಚಿತಾ ರಾಮ್ ಆಗಿರ್ಬೋದು, ರವಿ ಸರ್ ಅವರು ಎಲ್ಲರೂ ಕೂಡ ಅಷ್ಟೇನೆ ಸಖತ್ತಾಗಿ ಡ್ಯಾನ್ಸ್ ಅನ್ನ ಮಾಡಿದಾರ ಅಂತೆಲ್ಲ ಕಮೆಂಟ್ಸ್ ಗಳನ್ನ ಒಳ್ಳೆ ಮೆಚ್ಚುಗೆ ಮಾತನ್ನು ಕೂಡ ತಿಳಿಸ್ತಾರೆ. ಪ್ರತಿಯೊಬ್ರು ಕೂಡ ಈ ವೀಕೆಂಡ್ ನೋಡಿದ್ರೆ ಗೊತ್ತಾಗುತ್ತೆ ಯಾವ ರೀತಿ Gagana ಅವರ ಪರ್ಫಾರ್ಮೆನ್ಸ್ ಇತ್ತು ಅಂತ. ಆ ಕಡೆ ಗಿಲ್ಲಿ ನಟ ಮತ್ತೆ ಡ್ರೋನ್ ಪ್ರತಾಪ್ ಅವ್ರು ಕಂಪ್ಲೀಟ್ ಆಗಿ ಆಶ್ಚರ್ಯ Gagana ಡ್ಯಾನ್ಸ್ ಅನ್ನ ನೋಡಿ. ಯಾಕೆಂದ್ರೆ Gagana ಅವರು ಡ್ರೋನ್ ಪ್ರತಾಪ್ ಅವರ ಜೊತೆ ಭರ್ಜರಿ ಬ್ಯಾಚುಲರ್ಸ್ ನಲ್ಲಿ ಜೋಡಿ ಆಗಿರುವಂತದ್ದು, ಪಕ್ಕದಲ್ಲಿ ಆಗಾಗ ಗೆಸ್ಟ್ ಆಗಿ ಬಂದು ಒಲಿಸುವಂತದ್ದು. ಸೊ ಈ ರೀತಿ ಒಂದು ಕಾಮಿಡಿ ರೀತಿ ಮಾಡ್ತಾರೆ ಗಿಲ್ಲಿ ನಟ. ಈಗ ಬಾಳು ಬೆಳಗುಂದಿ ಅವರ ಜೊತೆ ಪರ್ಫಾರ್ಮೆನ್ಸ್ ನೀಡಿದ್ದಾರೆ. ಇಬ್ಬರನ್ನ ಬಿಟ್ಟರು ಬಾಳು ಬೆಳಗುಂದಿನ ಸೇರ್ಕೊಂಡ್ರು. ಸೊ ಇದು ನಿಜಕ್ಕೂ ಕೂಡ ಟ್ವಿಸ್ಟ್ ಅಂದ್ರೆ ಟ್ವಿಸ್ಟ್, ಕಾಮಿಡಿ ಭರಿತವಾಗಿ ನಂತರ ಗಿಲ್ಲಿ ನಟ ಬಂದು ತುಂಬಾನೇ ಫನ್ ಎಂಟರ್ಟೈನ್ಮೆಂಟ್ ಇರುತ್ತೆ. ಮಿಸ್ ಮಾಡದೆ ಎಲ್ಲರೂ ಕೂಡ ನೋಡಿ. ನಿಮ್ಗೂ ಕೂಡ ಇಷ್ಟನ Gagana ಮಾನಿಟಿ ಮೂಲಕ ಫೇಮಸ್ ಆದಂತವ್ರು, ನಂತರ ಡ್ಯಾನ್ಸಿಂಗ್ ರಿಯಾಲಿಟಿ ಶೋ, ಈಗ ಭರ್ಜರಿ ಬ್ಯಾಚುಲರ್ಸ್ಗೆ ಡ್ರೋನ್ ಪ್ರತಾಪ್ ಅವರ ಜೋಡಿ ಮೆಂಟರ್ ಆಗಿರುವಂತದ್ದು. ತುಂಬಾ ಚೆನ್ನಾಗಿ ಕಂಗೊಳಿಸುತ್ತಿದ್ದಾರೆ, ಎಲ್ಲ ಕಡೆ ಪ್ರಖ್ಯಾತಿಯನ್ನು ಪಡೆದುಕೊಂಡಿದ್ದಾರೆ.